ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು B.Com 2nd sem Kannada ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 3 ಹುಲಿ ಸವಾರಿ, ವಿವೇಕ್ ಶಾನಭಾಗ್ ಅವರು ಬರೆದಿರ್ತಕ್ಕಂತಹ ಹುಲಿ ಸವಾರಿ ಅಧ್ಯಾಯದ ಭಾಗ 2 ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳು ಮತ್ತು ಒಂದು ಅಂಕದ ಪ್ರಶ್ನೋತ್ತರನ ಚರ್ಚೆ ಮಾಡೋಣ. ಈಗಾಗಲೇ ಭಾಗ 1 ವಿಡಿಯೋದಲ್ಲಿ ಈ ಅಧ್ಯಾಯದ ಟಿಪ್ಪಣಿ ಭಾಗ, ವಿವೇಕ್ ಶಾನಭಾಗ್ ಅವರ ಪರಿಚಯ ಮತ್ತು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡಿದ್ದೇನೆ. ಈ ಪ್ರಬಂಧ ಮಾದರಿಯ ಪ್ರಶ್ನೋತ್ತರ ಅನುಗುಣವಾಗಿ ಸಂದರ್ಭದ ಸ್ಪಷ್ಟೀಕರಣ ಪ್ರಶ್ನೋತ್ತರಗಳ ಭಾಗ 1 ವಿಡಿಯೋದಲ್ಲಿ ಈಗಾಗಲೇ ಡಿಸ್ಕಷನ್ ಮಾಡಿದ್ದೇನೆ. ಆ ಒಂದು ವಿಡಿಯೋನ ನೋಡಿ ನಿಮಗೆ B.Com 2nd ಸೆಮ್ಗೆ ಸಂಬಂಧಿಸಿದಂಥ ಪ್ರತಿಯೊಂದು ಅಧ್ಯಾಯಗಳನ್ನ ಸೀರಿಯಲ್ ವೈಸ್ ಆಗಿ ನಾನು ಪ್ಲೇಲಿಸ್ಟನ್ನು ಕೂಡ ರೆಡಿ ಮಾಡಿದ್ದೀನಿ. ತಪ್ಪದೇ ಪ್ಲೇಲಿಸ್ಟನ್ನು ವೀಕ್ಷಿಸಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳು. ಪ್ರಶ್ನೆ ನಂಬರ್ 1, ಹುಲಿಯ ಸವಾರಿ ಕಥೆಯ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ಹುಲಿ ಸವಾರಿ ಬಹುರಾಷ್ಟ್ರೀಯ ಕಂಪನಿಯ ನೌಕರರ ಕೌಶಲ್ಯವನ್ನು ಓರೆಗೆ ಹಚ್ಚುವ ಬಗೆಯನ್ನು ಪ್ರತಿಪಾದಿಸುವುದು ಹೇಗೆ ವಿವೇಚಿಸಿರಿ. ಅಥವಾ ಪ್ರಶ್ನೆ ನಂಬರ್ 3, ಅಂತಾರಾಷ್ಟ್ರೀಯ ವ್ಯಾಪಾರದ ಬೆಳವಣಿಗೆ ಹಿನ್ನೆಲೆಯಲ್ಲಿ ಕಂಪನಿಯ ನೌಕರರ ಕೌಶಲ್ಯವನ್ನು ಓರೆಗೆ ಹಚ್ಚುವ ಮ್ಯಾನೇಜ್ಮೆಂಟ್ ಗೇಮ್ ಅಂದರೆ ಮೇಲ್ವಿಚಾರಕ ಆಟ ಹುಲಿ ಸವಾರಿಯಲ್ಲಿ ಹೇಗೆ ಪ್ರತಿಪಾದಿತವಾಗಿದೆ. ಅಥವಾ ಪ್ರಶ್ನೆ ನಂಬರ್ 4, ಬಹುರಾಷ್ಟ್ರೀಯ ಕಂಪನಿಗಳು ಉದ್ಯಮವನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಸುವ ಹುನ್ನಾರ ಹುಲಿ ಸವಾರಿ ಕಥೆಯಲ್ಲಿ ಹೇಗೆ ವ್ಯಕ್ತವಾಗಿದೆ ವಿವರಿಸಿ. ಈ ಸ್ವಾರಸ್ಯಪೂರ್ಣವಾದಂತಹ 4 ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಮತ್ತು ದೀರ್ಘವಾದಂತಹ ಒಂದೇ ಒಂದು ಉತ್ತರವನ್ನು ನೋಡೋಣ ಬನ್ನಿ. ಉತ್ತರ: ವಿವೇಕ್ ಶಾನಭಾಗ್ ಅವರು ಹುಲಿ ಸವಾರಿ ಅಂತಾರಾಷ್ಟ್ರೀಯ ವಾಣಿಜ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ ಒಂದು ವಿಶಿಷ್ಟ ಕತೆ. ಜಾಗತೀಕರಣದ ಭರಾಟೆಯಲ್ಲಿ ಅಂತಾರಾಷ್ಟ್ರೀಯ ಕಂಪನಿಗಳ ಅಥವಾ ಬಹುರಾಷ್ಟ್ರೀಯ ಕಂಪನಿಗಳ ಉದ್ಯಮವನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಸುವ ಹುನ್ನಾರವನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಕಥೆಯ ಮೂಲ ತಿರುಳು ಆಶಯ. ಇದನ್ನು ಈ ಲೇಖನ ಕಂಪನಿಯೊಂದು ಹಮ್ಮಿಕೊಂಡ ಕಾಲ್ಪನಿಕ ಮ್ಯಾನೇಜ್ಮೆಂಟ್ ಗೇಮ್ಸ್ನ ಮೂಲಕ ತುಂಬ ಪರಿಣಾಮಕಾರಿಯಾಗಿ ಪ್ರಸ್ತಾಪಿಸಿದೆ. ಆಫ್ರಿಕಾ ಖಂಡದ ಊಚಿ ಹಾಗೂ ಕಥಾ ನಿರೂಪಕ ಇಬ್ಬರೂ ಖಂಡ ದೇಶಗಳಲ್ಲಿ ತನ್ನ ವ್ಯಾಪಾರ ವಿಸ್ತರಿಸಿಕೊಂಡಿದ್ದ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದರು. ಈ ಕಂಪನಿ 8 ದೇಶಗಳ 12 ಜನರ ತರಬೇತಿ ಶಿಬಿರವೊಂದನ್ನು 10 ದಿನಗಳ ಕಾಲ ಮುಂಬೈಯಲ್ಲಿ ನಡೆಸುತ್ತದೆ. 7ನೇ ದಿನ ರಾತ್ರಿ ಊಟದ ನಂತರ ಶಿಬಿರಾರ್ಥಿಗಳೆಲ್ಲರನ್ನ ಒಂದೆಡೆ ಸೇರಿಸಿ ಮುಂದಿನ 3 ದಿನಗಳ ಕಾರ್ಯಕ್ರಮ ವಿವರಿಸಲಾಗುತ್ತದೆ.
ಶಿಬಿರದ ಕೊನೆಯ 3 ದಿನಗಳಲ್ಲಿ ಇಷ್ಟು ದಿನ ಕಲಿತಿದ್ದನ್ನ ಬಟ್ಟಿ ಇಳಿಸಲೆಂಬಂತೆ ಮ್ಯಾನೇಜ್ಮೆಂಟ್ ಗೇಮ್ ಎಂಬೊಂದು ಆಟವಿತ್ತು. ನಿಜಕ್ಕೆ ಹತ್ತಿರವಾದ ಅಂತಾರಾಷ್ಟ್ರೀಯ ವ್ಯಾಪಾರ ಸನ್ನಿವೇಶವೊಂದನ್ನು ಸೃಷ್ಟಿಸಿ ಅದರಲ್ಲಿ 12 ಜನರು ಪಾಲ್ಗೊಂಡು ತಮ್ಮ ಕೌಶಲ್ಯವನ್ನು ಓರೆಗೆ ಹಚ್ಚುವುದು ಈ ಗೇಮ್ನ ವಿಶೇಷತೆ. ಇದ್ದ 12 ಜನರನ್ನ ಮೂರು ಮೂರು ಜನರ 4 ಗುಂಪುಗಳನ್ನಾಗಿ ವಿಂಗಡಿಸಿ ಪ್ರತಿ ಗುಂಪಿಗೂ ಒಂದೊಂದು ಕಾಲ್ಪನಿಕ ಕಂಪನಿಯನ್ನು ವಹಿಸಿಕೊಡಲಾಗುತ್ತದೆ. ಉತ್ಪಾದನಾ ಸಾಮರ್ಥ್ಯ, ಕಾರ್ಖಾನೆಗಳ ಸಂಖ್ಯೆ, ಕಾರ್ಮಿಕರ ಸಂಖ್ಯೆ, ಬ್ಯಾಂಕ್ ನಲ್ಲಿದ್ದ ಹಣ, ಸಾಲದ ಮೊತ್ತ ಎಲ್ಲವೂ ಸಮವಾಗಿತ್ತು. ಪ್ರತಿ ಗುಂಪು ತನ್ನ ಕಂಪನಿಯನ್ನು ಮುಂದಿನ 3 ವರ್ಷಗಳ ಕಾಲ ನಡೆಸಬೇಕು. ಬೆಳಗ್ಗೆ 8ಕ್ಕೆ ಆಟ ಆರಂಭವಾಗಬೇಕು. ಪ್ರತಿ ಗಂಟೆ ಒಂದು ತಿಂಗಳಿಗೆ ಸಮ. ತಿಂಗಳ ಅತ್ಯಂತ ಉತ್ಪಾದನೆ, ಮಾರಾಟ, ಸಾಲ ಪಾವತಿ ಎಲ್ಲವೂ ಆ ಗಂಟೆಯ ಕೊನೆಗೆ ಜರುಗಬೇಕು. ಹಾಗೆಯೇ ಒಂದು ದಿನ ಒಂದು ವರ್ಷಕ್ಕೆ ಸಮ. ವರ್ಷದ ಕೊನೆಯ ಪ್ರತಿ ಕಂಪನಿಯು ಆಯವ್ಯಯ, ಲಾಭ, ನಷ್ಟ ಪ್ರಕಟಿಸಬೇಕು. ಮೂರನೆಯ ವರ್ಷದ ಕೊನೆಗೆ ಅಂದರೆ ಮೂರನೆಯ ದಿನ ರಾತ್ರಿ ಪ್ರತಿ ತಂಡವು ತಾನು ಯಾವ ರೀತಿ ವ್ಯವಹಾರಗಳನ್ನು ನಿರ್ವಹಿಸಿದೆ, ಅದರಿಂದ ಹೇಗೆ ಹೆಚ್ಚು ಲಾಭವಾಯಿತು, ಯಾವ ಉಪಾಯಗಳು ಸರಿ ಹೋಗಲಿಲ್ಲ, ಎಲ್ಲಿ ಹಿನ್ನಡೆಯಾಯಿತು ಇತ್ಯಾದಿ ಎಲ್ಲರಿಗೂ ವಿವರಿಸಬೇಕು. ಇಷ್ಟೆಲ್ಲ ಹೇಳಿ ಆಟದ ನಿಯಮಗಳನ್ನು ಒಳಗೊಂಡ 60 ಪುಟದ ವರದಿಯೊಂದನ್ನು ಕೊಡಲಾಗುತ್ತದೆ. ಜಾಗತಿಕ ಮಟ್ಟದಲ್ಲಿ ವ್ಯವಹಾರ ನಿರ್ವಹಿಸಲು ತರಬೇತಿಗೊಳಿಸುವ ಅತ್ಯುತ್ತಮ ವಿಧಾನವೆಂದು ಈ ಆಟ ಪ್ರಸಿದ್ಧಿಯಾಗಿದೆಯಂತೆ. ಇದನ್ನು ರೂಪಿಸಿದ ಪೀಟರ್ಗೆ ಒಂದು ಸಲ ಈ ಆಟವನ್ನು ಆಡಲು ಕೊಡಬೇಕಾದ ರಾಯಲ್ಟಿಯ ಮೊತ್ತ ಅಸೂಯೆಪಡುವಷ್ಟು. ಮುಂದಿನ 3 ದಿನಗಳಲ್ಲಿ ಈ ಆಟ ಸರಿಯಾಗಿ ನಿಯಮಗಳ ಪ್ರಕಾರ ನ್ಯಾಯವಾಗಿ ನಡೆಯುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ಪೀಟರ್ ಹೊತ್ತಿದ್ದ. ಅವನ ಪ್ರಕಾರ ಈ ಆಟ ವಾಸ್ತವಕ್ಕೆ ಅತಿ ಹತ್ತಿರವಾದ ಸಂದರ್ಭವೊಂದನ್ನು ಸೃಷ್ಟಿಸಿತ್ತು. ಇದನ್ನು ನಿರ್ವಹಿಸಲು 12 ಜನರು ಸಜ್ಜಾಗುತ್ತಾರೆ. ಮರುದಿನ ಬೆಳಗ್ಗೆ ಒಂದು ವಿಶಾಲವಾದ ಹಾಲ್ನಲ್ಲಿ ಆಟದ ವ್ಯವಸ್ಥೆ ಮಾಡಲಾಗಿತ್ತು. ನಿರೂಪಕ ಊಚಿ, ಜೀಫ್ ತಮ್ಮ ಸರಕುಗಳ ಉತ್ಪಾದನಾ ವೆಚ್ಚ, ಮಾರುಕಟ್ಟೆಯ ಖರ್ಚು, ಸಾಗಣೆ ಹೀಗೆ ತಮಗೆ ಬೇಕಾದ ಲಾಭ ಎಲ್ಲ ಎಣಿಸಿ ಯಾವ ಬೆಲೆಗೆ ಮಾರಬಹುದೆಂದು ಲೆಕ್ಕ ಹಾಕುತ್ತಾರೆ. ಜೇಫ್ ಅಕೌಂಟೆಂಟ್ ನಾದದ್ದರಿಂದ ಲೆಕ್ಕ ಹಾಕಿ ವರ್ಷದ ಕೊನೆಯಲ್ಲಿ ಲಾಭದ ಮೊತ್ತದ ಮೇಲಾಗುವ ಅಂದಾಜು ಮಾಡುತ್ತಾನೆ. ಬಂದು ಹಣವನ್ನು ಎಲ್ಲಿ ತೊಡಗಿಸಬೇಕು, ಬ್ಯಾಂಕಿನಿಂದ ಸಾಲ ತೆಗೆದರೆ ಆ ಬಡ್ಡಿಯ ದರದಲ್ಲಿ ಹೆಚ್ಚು ಲಾಭವೋ, ತಮ್ಮ ದುಡ್ಡನ್ನೇ ತೊಡಗಿಸುವುದು ಒಳ್ಳೆಯದೋ ಎಂದು ತೂಗಿ ನೋಡುತ್ತಾರೆ. ಎಲ್ಲವೂ ಬಹಳ ಸರಳವಾಗಿ ಕಂಡು ಎಲ್ಲ ತಮ್ಮ ಲೆಕ್ಕಾಚಾರದಂತೆ ನಡೆದರೆ ಭಾರೀ ಲಾಭ ಮಾಡುವ ಲಕ್ಷಣಗಳು ಕಂಡುಬರುತ್ತವೆ.
ಆಟ ಆರಂಭವಾಗುತ್ತದೆ. ತಿಂಗಳ ಕೊನೆಗೆ ಗುಪ್ತ ಟೆಂಡರು ಹಾಕಿ ಸರಕು ಮಾರಾಟ ಮಾಡಬೇಕಾಗಿತ್ತು. ಈ ತಿಂಗಳು ಎಲ್ಲೆಲ್ಲಿ ಯಾವ ವಸ್ತುವಿಗೆ ಬೇಡಿಕೆಯಿದೆ ಎಂದು ತಿಳಿಸುವ ವಿವರಗಳ ಪಟ್ಟಿ ಕೊಡಲಾಯಿತು. ನಿರೂಪಕ ವೂಚಿ ಜೀಫ್ ಒಂದು ಚೀಟಿಯಲ್ಲಿ ತಾವು ಮಾರಬಯಸುವ ವಸ್ತುವಿನ ಬೆಲೆ ಮತ್ತು ಯಾವ ದೇಶದಲ್ಲಿ ಎಷ್ಟೆಷ್ಟು ಎಂದು ಬರೆದು ಪೀಟರ್ಗೆ ಕೊಡುತ್ತಾರೆ. ಇತರ ಗುಂಪುಗಳು ಎಷ್ಟು ಬೆಲೆ ನಮೂದಿಸಿವೆ ಎಂಬುದು ಪೀಟರ್ನನ್ನು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಅತ್ಯಂತ ಕಡಿಮೆ ಬೆಲೆಗೆ ಮಾರಲು ಸಿದ್ಧರಾಗಿದ್ದವರಿಗೆ ಮೊದಲ ಅವಕಾಶ. ಅವರು ಬೇಡವೆಂದರೆ ಅದರ ನಂತರದ ಬೆಲೆ ನಮೂದಿಸಿದವರಿಗೆ. ಎಲ್ಲ ಚೀಟಿಗಳನ್ನು ಸೇರಿಸಿ ಮಾರುಕಟ್ಟೆಯ ಪ್ರಕಾರ, ವಸ್ತುಗಳ ಪ್ರಕಾರ ವಿಂಗಡಿಸಿ ಪ್ರತಿ ಮಾರುಕಟ್ಟೆಯಲ್ಲೂ ಯಾರ ಟೆಂಡರ್ ಸ್ವೀಕರಿಸಲಾಯಿತೆಂದು ಪೀಟರ್ ಕೂಗಿ ಹೇಳುತ್ತಿದ್ದ. ಮೊದಲ ತಿಂಗಳು ನಿರೂಪಕ ವೂಚಿ ಚೀಫರ ಬೆಲೆಗಳಲ್ಲಿ ಹೆಚ್ಚಾಗಿ ಒಂದೇ ಒಂದು ಟೆಂಡರೂ ಅವರಿಗೆ ದಕ್ಕಲಿಲ್ಲ. ಕೆಲವು ವಸ್ತುಗಳ ಬೆಲೆ ಇಳಿಸಿದ್ದರಿಂದ ಎರಡನೆಯ ತಿಂಗಳು ಉತ್ಪಾದನೆಯ ಕಾಲುಭಾಗದಷ್ಟು ಖರ್ಚಾಗುತ್ತದೆ. ಇನ್ನೆರಡು ತಿಂಗಳು ಹೀಗೆ ಆದರೆ ಕಚ್ಚಾ ವಸ್ತು ಖರೀದಿಗೆ, ನೌಕರರ ಸಂಬಳಕ್ಕೆ ದುಡ್ಡು ಸಾಲದೆ ಹೋಗುವ ಪರಿಸ್ಥಿತಿ ಬರಲಿದೆ ಎಂದು ಚೀಫ್ ಎಚ್ಚರಿಸುತ್ತಾನೆ. ಯಾವುದೂ ಅವರು ಅಂದುಕೊಂಡಂತೆ ನಡೆಯದೆ ಅವರ ಲೆಕ್ಕಾಚಾರವೆಲ್ಲ ತಲೆಕೆಳಗಾಗಿ ಮೊದಲು ಬಹಳ ಸರಳವಾಗಿ ಕಂಡದ್ದೆಲ್ಲ ನೂರಾರು ಕ್ಲಿಷ್ಟ ಹೆಣಿಗೆಗಳು ಸೇರಿಕೊಂಡಂತೆ ಕಾಣತೊಡಗುತ್ತವೆ. ಪ್ರತಿ ತಂಡವೂ ತನ್ನದೇ ಆದ ತಂತ್ರ ರೂಪಿಸಿಕೊಂಡಿತ್ತು. ಟೆಂಡರು ತಮಗೆ ದಕ್ಕಿದೊಡನೆ ಆ ಗುಂಪಿನಲ್ಲಿ ಕೇಕೆ, ಕೋಲಾಹಲ. ನಿಜಕ್ಕೂ ಅಲ್ಲೊಂದು ಭೀಕರವಾದ ಸ್ಪರ್ಧೆ ಏರ್ಪಟ್ಟಿತ್ತು. ಇನ್ನೆರಡು ತಿಂಗಳು ಕಳೆಯುವುದರಲ್ಲಿ ನಿರೂಪಕ ವೂಚಿ ಜೀಫ್ ರ ತಮ್ಮ ಸ್ಥಿತಿ ಸ್ವಲ್ಪ ಸುಧಾರಿಸುತ್ತದೆ. ಹೇಗೆ ಬೆಲೆಗಳನ್ನು ಇಳಿಸಬಹುದು, ಕಾರ್ಖಾನೆಯಲ್ಲಿ ಎಷ್ಟು ಉತ್ಪಾದಿಸಬೇಕು, ಎಲ್ಲಿಂದ ಎಲ್ಲಿಗೆ ಸಾಗಿಸಿದರೆ ಲಾಭದಾಯಕ ಎಂದು ಕಂಡುಕೊಂಡಿದ್ದರು. ಹೊಸ ತಂತ್ರಜ್ಞಾನ ಉಪಯೋಗಿಸಿ ಇವರು ಕಾರ್ಖಾನೆಗಳನ್ನು ತೆರೆಯಬಹುದಿತ್ತು. ಹಾಗೆ ಮಾಡಿದರೆ ಆರಂಭದ ಖರ್ಚು ಬಿಟ್ಟರೆ ಅತಿ ಕಡಿಮೆ ಬೆಲೆಯಲ್ಲಿ ಉತ್ಪಾದಿಸಬಹುದಿತ್ತು. ಇವರ ಈಗಿನ ಎರಡು ಕಾರ್ಖಾನೆಗಳಲ್ಲಿ ಹೆಚ್ಚು ಸಾಮರ್ಥ್ಯವಿದ್ದರೂ ಇವರು ಅಷ್ಟು ಉತ್ಪಾದಿಸುತ್ತಿರಲಿಲ್ಲ. ಅದನ್ನೇ ಸರಿ ಮಾಡಬೇಕೆಂದು ನಿರ್ಧರಿಸಿ ನಿಯಮಗಳಿಗಾಗಿ ಪುಟಗಳನ್ನು ತಿರುವಿ ಹಾಕುತ್ತಾರೆ. ಅಲ್ಲಿ ಕಾರ್ಮಿಕರ ಸಮಸ್ಯೆ ಎರಡು ಬೇಡಿಕೆಗಳು ಈಡೇರಿದರೆ ಈಗಿನದಕ್ಕಿಂತ ಶೇಕಡ 10ರಷ್ಟು ಹೆಚ್ಚು ಉತ್ಪಾದಿಸಬಹುದಿತ್ತು. ಅಲ್ಲಿದ್ದ ಯಂತ್ರವೊಂದು ಹಳೆಯದಾಗಿದ್ದು ವರ್ಷಕ್ಕೆ ನಾಲ್ಕೈದು ಬಾರಿಯಾದರೂ ಅಪಘಾತವಾಗಿ ಕಾರ್ಮಿಕರು ಗಾಯಗೊಳ್ಳುತ್ತಿದ್ದರು. ಆ ಯಂತ್ರವನ್ನು ಬದಲಿಸಬೇಕು ಎನ್ನುವುದು ಮೊದಲ ಬೇಡಿಕೆ. ಅದಕ್ಕೆ ತಗಲುವ ವೆಚ್ಚ 1 ಲಕ್ಷ. ಎರಡನೆಯ ಬೇಡಿಕೆ ಶೇಕಡ 10ರಷ್ಟು ಹೆಚ್ಚು ಸಂಬಳ. ಜೇಫ್ ಮತ್ತೆ ಲೆಕ್ಕ ಹಾಕಿ ಲಾಭವಿಲ್ಲ ಬೇಡವೆನ್ನುತ್ತಾನೆ. ಅವನ ಪ್ರಕಾರ ಇಷ್ಟು ಖರ್ಚು ಮಾಡಿ ಹೆಚ್ಚು ಉತ್ಪಾದನೆ ಪಡೆಯತೊಡಗಿದರೆ ಅದರ ನಿಜವಾದ ಲಾಭ ಬರತೊಡಗುವುದು ನಾಲ್ಕನೆಯ ವರ್ಷದಿಂದ. ಈ ಆಟ ತಾವು ಆಡುವುದೇ 3 ವರ್ಷವಾದುದರಿಂದ ಈ ಖರ್ಚು ಅನಗತ್ಯವೆನ್ನುತ್ತಾನೆ ಜೀಫ್. ಬದಲಿಗೆ ಹೊಸ ತಂತ್ರಜ್ಞಾನದ ಹೊಸ ಕಾರ್ಖಾನೆ ಆರಂಭವಾಗುವುದಾಗಿ ಹೇಳುತ್ತಾನೆ. ಆದರೆ ನಿರೂಪಕ ಮತ್ತು ಊಚಿಯ ಅಭಿಪ್ರಾಯ ಬೇರೆಯಾಗಿತ್ತು. ಅವರು ಈ ಕಾರ್ಖಾನೆಯ ಸಮಸ್ಯೆ ಬಗೆಹರಿಯುವುದು ಒಳ್ಳೆಯ ಆಡಳಿತದ ಲಕ್ಷಣವೆಂದುಕೊಳ್ಳುತ್ತಾರೆ. ಅದು ಸರಿಯಾದ ನಿರ್ಧಾರವಲ್ಲವೆಂದು ನಿರೂಪಕ ಮತ್ತು ಊಚಿಗೆ ಮನವರಿಕೆ ಮಾಡಿಕೊಡಲು ಜೀಫ್ ತನ್ನ ಲೆಕ್ಕಾಚಾರವನ್ನು ಮೊದಲಿನಿಂದ ವಿವರಿಸತೊಡಗುತ್ತಾನೆ. ಹೋಗಲಿ ಬಿಡು ಎನ್ನುತ್ತಾನೆ ಊಚಿ. ಹೊಸ ಕಾರ್ಖಾನೆಗೆ ಸಾಕಾಗುವಷ್ಟು ಹಣ ಇವರಲ್ಲಿರಲಿಲ್ಲ. ಬ್ಯಾಂಕ್ ಸಾಲ ತೆಗೆಯಬೇಕೆಂದು ಚೀಫ್ ಸೂಚಿಸುತ್ತಾನೆ. ಒಂದು ಕಾರ್ಖಾನೆ ಮುಚ್ಚಲು ಇಂತಿಷ್ಟು ದುಡ್ಡು ಅಲ್ಲಿಯೇ ಪ್ರತಿ ಕಾರ್ಮಿಕರಿಗೆ ಕೊಡಬೇಕೆಂಬ ನಿಯಮವಿತ್ತು. ಅದರ ನಂತರ ಆ ಜಾಗ ಮಾರಬಹುದು. ಇದೆಲ್ಲ ಲೆಕ್ಕಹಾಕಿ ಒಂದು ಕಾರ್ಖಾನೆಯನ್ನ ಮುಚ್ಚಿಬಿಡುವುದಾಗಿ ಹೇಳುತ್ತಾನೆ ಜೀಫ್. ಅವಸರ ಬೇಡ, ಯೋಚಿಸೋಣವೆನ್ನುತ್ತಾರೆ ನಿರೂಪಕ ಮತ್ತು ಊಚಿ. ಈ ಹೊತ್ತಿಗೆ ಪೀಟರ್ ಮಾರುಕಟ್ಟೆಗಳ ಸಂಶೋಧನಾ ವರದಿ ಲಭ್ಯವಿದೆಯೆಂದು ಪ್ರಕಟಿಸುತ್ತಾನೆ. ಅದು ಪ್ರತಿ ಮಾರುಕಟ್ಟೆಯ ವಿವರ, ಕಾಲಕಾಲಕ್ಕೆ ಅದರ ಏರಿಳಿತ, ಯಾವ ದೇಶಗಳಲ್ಲಿ ಇನ್ನು ಮುಂದೆ ಯಾವ ವಸ್ತುಗಳಿಗೆ ಬೆಲೆಯಿದೆ, ಅಲ್ಲಿ ಅದನ್ನು ಮಾರುವ ನಿಯಮಗಳೇನು ಎಂದೆಲ್ಲ ಸೂಚಿಸುವ 10 ಪುಟಗಳ ವರದಿ. ಅದನ್ನು ನಿರೂಪಕ, ಊಚಿ, ಜೀಫ್ರು 5,000 ಕೊಟ್ಟು ತೆಗೆದುಕೊಳ್ಳುತ್ತಾರೆ. ಅದನ್ನು ಚೀಫ್ ಓದಿ ಆಫ್ರಿಕಾದಲ್ಲಿ ಎಂದು ಏನೋ ಕಂಡು ಹಿಡಿದವನಂತೆ ನಾವು ವ್ಯಾಪಾರ ವಿಸ್ತರಿಸಿದರೆ ಲಾಭ ಇದೆ ಎಂದು ಉತ್ಸಾಹದಿಂದ ಹೇಳುತ್ತಾನೆ. ಅಲ್ಲದೆ ಈಗ ಸದ್ಯಕ್ಕೆ ಬೇಡ, ಇನ್ನೆರಡು ತಿಂಗಳಾಗಲಿ ಎನ್ನುತ್ತಾನೆ. 6 ತಿಂಗಳ ವ್ಯವಹಾರ ಮುಗಿದು ಊಟಕ್ಕೆ ಹೊರಟಾಗ ಇಡೀ ವಾತಾವರಣಕ್ಕೆ ಬೇರೆಯದೇ ರಂಗೇರಿತ್ತು. ಊಟದ ಬಿಡುವಿನಲ್ಲಿ ಯಾರೂ ಪರಸ್ಪರ ಬೆರೆಯದೆ ತಮ್ಮ ತಮ್ಮದೇ ಗುಂಪುಗಳಲ್ಲಿ ಚರ್ಚಿಸುವುದರಲ್ಲಿ ಮಗ್ನರಾಗಿದ್ದರು. ಕಿಟಕಿಯಿಂದ ಹೊರಗಿನ ಸಮುದ್ರವನ್ನೇ ನೋಡುತ್ತಾ ನಿಂತ ಊಚಿ ಯಾಕೋ ಅನ್ಯವಯಸ್ಕನಾಗಿದ್ದ. ಏನು ಊಚಿ, ಹೇಗೆ ಹೆಚ್ಚು ಲಾಭ ಮಾಡುವುದು ಅಂತ ಯೋಚಿಸುತ್ತಿದ್ದೀಯಾ ಎಂದು ಹೇಳುತ್ತಾನೆ ನಿರೂಪಕ. ನಾವು ಆಫ್ರಿಕಾದಲ್ಲಿ ಹೊಸ ಕಾರ್ಖಾನೆ ಹಾಕಬಾರದು, ಅಲ್ಲಿಯ ಮಾರುಕಟ್ಟೆಗೆ ಹೋಗಬಾರದು ಎನ್ನುತ್ತಾನೆ ಊಚೆ. ನಿರೂಪಕ ಊಚಿ ಜೀಫ್ನ ಲೆಕ್ಕಾಚಾರದಲ್ಲಿ ಏನೋ ಉಣ ಹುಡುಕುತ್ತಿದ್ದಾನೆಂದುಕೊಂಡು ಯಾಕೆ ಎಂದು ಕೇಳುತ್ತಾನೆ. ಯಾಕೆಂದರೆ ಅದು ಜನರನ್ನ ನಾಶ ಮಾಡುತ್ತದೆ ಎನ್ನುತ್ತಾನೆ ಊಚೆ. ಈ ಮಾತು ಕೇಳಿ ಬೆರಗಾದ ನಿರೂಪಕನಿಗೆ ಊಚಿ ಏನನ್ನ ಉದ್ದೇಶಿಸಿ ಮಾತನಾಡುತ್ತಿದ್ದಾನೆಂದು ಅರ್ಥವೇ ಆಗುವುದಿಲ್ಲ. ಊಟಕ್ಕೆ ಕುಳಿತಾಗ ನಿರೂಪಕ ಊಚಿಗೆ ನಿನ್ನ ವಾದ ನನಗೆ ಅರ್ಥವಾಗಲಿಲ್ಲ ಎನ್ನುತ್ತಾನೆ. ನಾನು ವಾದ ಮಾಡುತ್ತಿಲ್ಲ, ಇದ್ದ ಸಂಗತಿ ಹೇಳಿದೆ ಅಷ್ಟೇ ಎಂದು ಊಚಿ ತನ್ನ ಹಾಗೂ ತನ್ನ ದೇಶದ ಬಗ್ಗೆ ಹೇಳುತ್ತಾನೆ. ತಮ್ಮ ದೇಶದಲ್ಲಿ ಹೆಸರಿಗೆ ಮಾತ್ರ ಪ್ರಜಾಪ್ರಭುತ್ವವಿದೆಯೆಂದು ಅಧ್ಯಕ್ಷನಾಗಿದ್ದ ತನ್ನ ದೂರದ ಸಂಬಂಧಿಯನ್ನು ಕೊಂದು ಮಿಲಿಟರಿ ಆಡಳಿತ ತಂದಿರುವ ಈಗಿನ ಪ್ರೆಸಿಡೆಂಟ್ ಜನರನ್ನ ಬಡವರನ್ನಾಗಿಸಿ ಮಾಡಿದ್ದಾನೆಂದು ತನ್ನ ಇಬ್ಬರು ಚಿಕ್ಕಪ್ಪಂದಿರು ಕೆಲಸ ಕಳೆದುಕೊಂಡಿದ್ದನ್ನ ಊಚಿ ನಿರೂಪಕನಿಗೆ ಹೇಳುತ್ತಾನೆ. ಮತ್ತೆ ಆಟ ಆರಂಭವಾಗಿ ಆಟದ ಮತ್ತು ಅಂದರೆ ಅಮಲು ಎಲ್ಲರ ತಲೆಗೇರುತ್ತದೆ. ಊಚಿಗೆ ತಲೆ ಕೆಟ್ಟಿದೆ ಎಂದು ಚೀಫ್ ನಿರೂಪಕನ ಕಿವಿಯಲ್ಲಿ ಉಸುರುತ್ತಾನೆ. ಊಚಿಯ ಜೊತೆ ಹೆಚ್ಚು ವಾದ ಮಾಡದೆ ಸದ್ಯಕ್ಕೆ ಆಫ್ರಿಕಾದಲ್ಲಿ ವಿಸ್ತರಣೆ ಬೇಡವೆಂದು ನಿರೂಪಕ ಮತ್ತು ಚೀಫ್ ನಿರ್ಧರಿಸುತ್ತಾರೆ. ಆಟ ಮುಗಿಯುತ್ತಿದ್ದಂತೆ ಆಟದ ನಿಯಮಗಳೆಲ್ಲ ಕರಗತವಾಗಿದ್ದರೂ ಒಮ್ಮೊಮ್ಮೆ ಈ ಆಟದ ನಿಯಮಗಳೇ ತಮ್ಮನ್ನು ನಿಯಂತ್ರಿಸುತ್ತಿವೆ ಎನ್ನಿಸುತ್ತಿತ್ತು. ಎರಡು ಬಾರಿ ಅವರ ಲೆಕ್ಕಾಚಾರ ತಲೆಕೆಳಗಾಗಿ ಸಿದ್ಧ ವಸ್ತುಗಳು ಮಾರಾಟವಾಗದೆ ಪೇರತೊಡಗಿದ್ದವು. ವರ್ಷದ ಕೊನೆಗೆ ಎಲ್ಲರೂ ವಾರ್ಷಿಕ ವರದಿ ಪ್ರಕಟಿಸಿದಾಗ ಇವರು ನಷ್ಟದಲ್ಲಿರಲಿಲ್ಲ. ವಾದರೂ ಕೊನೆಯ ಸ್ಥಾನದಲ್ಲಿದ್ದರು. ಚೀಫ್ಗೆ ಯೋಚನೆಗಿಟ್ಟುಕೊಳ್ಳುತ್ತದೆ. ಯಾವಾಗಲೂ ಗೆಲ್ಲಬೇಕೆನ್ನುವ ಪೈಕಿ ಅವನು ರಾತ್ರಿ ಊಟಕ್ಕೆ ಕುಳಿತಾಗ ನಾಳೆ ನಾವೆಲ್ಲ ಸರಿಯಾಗಿ ಯೋಚಿಸಿಕೊಂಡು ಬರಬೇಕು. ಇವತ್ತಿನ ಹಾಗೆ ಮಾಡಿದರೆ ನಾವು ಕೊನೆಯವರೆಗೂ ಕೊನೆಯ ಸ್ಥಾನದಲ್ಲೇ ಇರುತ್ತೇವೆ ಎನ್ನುತ್ತಾನೆ ಜೀಫ್. ಆತ ಬೇಗ ಮಲಗಿ ಬೇಗ ಏಳಲು ನಿರೂಪಕ ಊಚಿಯರಿಗೆ ತಿಳಿಸಿ ಹೋಗುತ್ತಾನೆ. ಅದಾದ ಮತ್ತೆ ನಿರೂಪಕ ಮತ್ತು ಊಚಿ ಬಹಳ ಹೊತ್ತು ಮಾತನಾಡುತ್ತಾ ಕುಳಿತುಕೊಳ್ಳುತ್ತಾರೆ. ನಿರೂಪಕ ಊಚಿಗೆ ತನ್ನ ಹಾಗೂ ತನ್ನ ದೇಶದ ಬಗ್ಗೆ, ಜೀವನದ ಆಚಾರ ವಿಚಾರ ಇತ್ಯಾದಿಗಳ ಬಗ್ಗೆ ಹೇಳುತ್ತಾನೆ. ರೂಮಿಗೆ ಹೋಗಿ ಮಲಗಿದ ನಿರೂಪಕನಿಗೆ ಸರಿಯಾಗಿ ನಿದ್ದೆ ಬರುವುದಿಲ್ಲ. ಮರುದಿನ ಜೀಫ್ ಆತನ ರೂಮಿಗೆ ಬಂದು ತಾನು ಯೋಚಿಸಿದ ತಂತ್ರಗಳನ್ನು ಹೇಳುತ್ತಾನೆ. ಬೆಳಗಿನ ತಿಂಡಿಯಾಗಿ ಆಟ ಶುರುವಾಗಿದ್ದೇ ಜೀಫ್ ಆಫ್ರಿಕಾದ ಮಾತೆತ್ತುತ್ತಾನೆ. ಊಚಿ ಸಾಧ್ಯವೇ ಇಲ್ಲವೆನ್ನುತ್ತಾನೆ. ನಿರೂಪಕ ಮತ್ತು ಜೀಫರಿಗೆ ಊಚಿಯದು ಅತಿಯಾಯಿತು ಎನಿಸುತ್ತದೆ. ಆದರೆ ಅವರಿಗೆ ಆಫ್ರಿಕಾದಲ್ಲಿ ವ್ಯಾಪಾರ ವಿಸ್ತರಿಸದೆ ಬೇರೆ ಉಪಾಯವಿರಲಿಲ್ಲ. ಬೇರೆ ಯಾವ ತಂಡವೂ ಇನ್ನೂ ಅಲ್ಲಿ ಕಾಲಿಟ್ಟಿರಲಿಲ್ಲ. ಅವರಿಗಿಂತ ಮುಂಚೆಯೇ ಇವರು ಹೋಗಿದ್ದರಿಂದಾದರೆ ಲಾಭ ಹೆಚ್ಚಿಸುವುದು ಸಾಧ್ಯವೇ ಇರಲಿಲ್ಲ. ಆಫ್ರಿಕಾಕ್ಕೆ ತಾವು ಹೋಗುವುದು ಏಕೆ ಎಂದು ತಿಳಿಸಲು ನಿರೂಪಕ ಊಚಿಗೆ ಪೀಟರ್ ತಮಗೆ ಒದಗಿಸಿದ್ದ ಪುಟಗಳಿಂದ ವಿವರಗಳನ್ನು ಎತ್ತಿ ತೋರಿಸುತ್ತಾನೆ. ಏನು ಹೇಳಿದರೂ ಊಚಿ ಮಾತ್ರ ಒಪ್ಪುವುದಿಲ್ಲ. ಜೀಫ್ ಅವನಿಗೆ ಇಷ್ಟೊಂದು ಭಾವುಕನಾಗಿ ಮುಳ್ಳಿನ ಆಡಬೇಡ. ನಿನ್ನ ದೇಶದಲ್ಲಿ ಏನಿದೆಯೇ ಎಲ್ಲವೂ ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿರುವುದು ಈ ಪುಟಗಳಲ್ಲಿ ಎಷ್ಟಿದೆಯೋ ಅಷ್ಟು. ಇದೊಂದು ಆಟ ಅನ್ನುವುದನ್ನ ತಿಳಿದುಕೋ ಎನ್ನುತ್ತಾನೆ. ಊಚೆ ತನ್ನ ಪಟ್ಟು ಬಿಡುವುದಿಲ್ಲ. ಇದು ಆಟ ಈಗ ಮಾತ್ರವಲ್ಲ, ಯಾವಾಗಲೂ ಇದು ಹೀಗೆ. ಕಾಗದದ ಮೇಲಿನ ವಿವರಗಳನ್ನ, ನಕಾಶೆಯ ಮೇಲಿನ ಹೆಸರುಗಳನ್ನ ನೋಡಿಕೊಂಡು ಅಧಿಕಾರ ಶಕ್ತಿಯ ತಂತಿಗಳನ್ನ ಎಳೆದಾಡುವುದು, ಜನರನ್ನ ಕೊಲ್ಲುವ ಆಟ ಆಡಿಸಿದರೆ ನೀನು ಆಡುತ್ತೀಯಾ? ಅದರಲ್ಲಿ ನಿನ್ನ ಬಳಗದವರೆಲ್ಲ ಇದ್ದು.
ಇಂತಿಂಥವರನ್ನ ಕೊಂದೆ ಎಂದು ಬೊಂಬೆಗಳನ್ನ ಬದಿಗೆ ಸೇರಿಸಿಡುವ ಆಟ ಆಡುತ್ತೀಯಾ ಎನ್ನುತ್ತಾನೆ ಊಚೆ. ಊಚೆಯ ಮಾತುಗಳು ಹರಿತವಾಗಿದ್ದವು. ಚೀಫ್ ಅವನನ್ನ ಬಗೆ ಬಗೆಯಾಗಿ ಸಮಾಧಾನ ಪಡಿಸಲು ನೋಡುತ್ತಾನೆ. ನಾವೀಗ ನಷ್ಟದಲ್ಲಿಲ್ಲವಲ್ಲ, ಹೆಚ್ಚು ಲಾಭದ ಆಟ ಬೇಡ, ಹೀಗೆ ನಿಭಾಯಿಸೋಣ ಎಂದು ಹೇಳಿದ ಊಚೆಯ ಮಾತಿಗೆ ಚೀಫ್, ಅಂದರೆ ನಷ್ಟದಲ್ಲಿದ್ದರೆ ನೀನು ಒಪ್ಪಿಕೊಳ್ಳುತ್ತಿದ್ದೆ ಅಂತಾಯಿತು. ಹಣ ಇಟ್ಟುಕೊಳ್ಳುವುದರಲ್ಲಿ ಮಜವಿಲ್ಲ, ಹಣ ಮಾಡುವುದರಲ್ಲಿ ಮಜಾ ಎನ್ನುತ್ತಾನೆ. ಮತ್ತೆ ಊಚೆಯ ಮೊಂಡು ವಾದ ಮುಂದುವರಿಯುತ್ತದೆ. ಊಚಿ ತೀರಾ ಅತಿಯಾಗಿ ಎಳೆಯುತ್ತಿದ್ದಾನೆ ಎನಿಸುತ್ತದೆ ನಿರೂಪಕ ಹಾಗೂ ಚೀಫರಿಗೆ. ಅವನು ಒಬ್ಬನೇ ಏನೂ ಮಾಡುವಂತಿರಲಿಲ್ಲ. ಆಟದ ನಿಯಮವೇ ಹಾಗಿತ್ತು. ಎಲ್ಲರೂ ಸೇರಿ ಮಾಡುವ ನಿರ್ಧಾರವಿರಬೇಕು. ಯಾರೊಬ್ಬ ವಿರೋಧಿಸಿದರೂ ಸರ್ಕಾರದ ಪಾತ್ರಧಾರಿ ಪೀಟರ್ ಅದನ್ನ ತಳ್ಳಿ ಹಾಕುತ್ತಿದ್ದ. ಊಚಿಯನ್ನ ಹೇಗಾದರೂ ಒಪ್ಪಿಸದೆ ಬೇರೆ ದಾರಿ ಇರಲಿಲ್ಲ. ಚೀಫ್ ನಿರೂಪಕನಿಗೆ ಅಲ್ಲೇ ಇರಲು ಹೇಳಿ ಊಚಿಯನ್ನ ಆಚೆ ಕರೆದುಕೊಂಡು ಹೋಗುತ್ತಾನೆ. 10-15 ನಿಮಿಷಗಳ ನಂತರ ಇಬ್ಬರೂ ಬರುತ್ತಾರೆ. ಊಚಿ ಸಹಕರಿಸಲು ಒಪ್ಪದುದನ್ನ ಚೀಫ್ ನಿರೂಪಕನಿಗೆ ತಿಳಿಸುತ್ತಾನೆ. ಅವನೇನು ಹೇಳಿದನೋ, ಬೆದರಿಕೆ ಹಾಕಿದನೋ, ಇಬ್ಬರು ಜಗಳವಾಡಿದರೋ, ಹೊಡೆದಾಡಿದರೋ ನಿರೂಪಕನಿಗೆ ಗೊತ್ತಾಗುವುದಿಲ್ಲ. ಊಚಿಯ ಮೋರೆ ನೋಡಿ ನಿರೂಪಕನಿಗೆ ಕೆಡುಕೆನಿಸುತ್ತದೆ. ಕೊನೆಗೂ ನಿರೂಪಕನಿಗೆ ಊಚಿಯನ್ನ ಚೀಫ್ಗೆ ಒಪ್ಪಿಸಿದ. ಅದು ಯಾವ ಶಕ್ತಿಯನ್ನ ಪ್ರಯೋಗಿಸಿದ, ಯಾವ ತಂತಿಯನ್ನ ಮೀಟಿದ ಎಂದು ಬಗೆಹರಿಯುವುದಿಲ್ಲ. ಊಚಿ ಎಲ್ಲದಕ್ಕೂ ಹ್ಞೂ ಹ್ಞೂ ಎಂದು ನಿರಾಸಕ್ತಿಯಲ್ಲಿ ತಲೆಯಾಡಿಸತೊಡಗುತ್ತಾನೆ. ಅಂತೂ ಮೂರನೆಯ ದಿನದ ಕೊನೆಗೆ ಮೂವರು ಎರಡನೆಯ ಸ್ಥಾನಕ್ಕೆ ಏರಿದ್ದರು ಎಂಬುದು ಇಷ್ಟು ಪ್ರಬಂಧ ಮಾದರಿಯ ಒಂದು ದೀರ್ಘವಾದ ಉತ್ತರವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಕೊನೆಯ ಘಟ್ಟ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ಹುಲಿ ಸವಾರಿ ಲೇಖನದ ಕರ್ತೆ ಯಾರು? ಉತ್ತರ, ಹುಲಿ ಸವಾರಿ ಲೇಖನದ ಕರ್ತ ವಿವೇಕ್ ಶಾನ್ಭಾಗ್. 2, ಹುಲಿ ಸವಾರಿ ಕಥೆಯ ತಿರುಳೇನು? ಉತ್ತರ, ಬಹುರಾಷ್ಟ್ರೀಯ ಕಂಪನಿಗಳು ಉದ್ಯಮವನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಸುವ ಹುನ್ನಾರ. 3, ಹುಲಿ ಸವಾರಿ ಕಥೆಯ ಪ್ರಮುಖ ಪಾತ್ರಗಳಾವುವು? ಉತ್ತರ, ಹುಲಿ ಸವಾರಿ ಕಥೆಯ ಪ್ರಮುಖ ಪಾತ್ರಗಳೆಂದರೆ ನಿರೂಪಕ, ಊಚಿ ಹಾಗೂ ಜೇಫ್. ಪ್ರಶ್ನೆ ನಂಬರ್ 4, ಊಚಿ ಬಂದದ್ದು ಯಾವ ಖಂಡದಿಂದ? ಉತ್ತರ, ಊಚಿ ಬಂದದ್ದು ಆಫ್ರಿಕಾ ಖಂಡದಿಂದ. 5, ಕಂಪನಿ ಶಿಬಿರ ಹಮ್ಮಿಕೊಂಡದ್ದೆಲ್ಲಿ? ಉತ್ತರ, ಕಂಪನಿ ಶಿಬಿರ ಹಮ್ಮಿಕೊಂಡಿದ್ದು ಮುಂಬೈಯಲ್ಲಿ. 6, ಶಿಬಿರದಲ್ಲಿ ಆಯೋಜಿಸಿದ ಗೇಮ್ ಯಾವುದು? ಶಿಬಿರದಲ್ಲಿ ಆಯೋಜಿಸಿದ ಗೇಮ್ ಮ್ಯಾನೇಜ್ಮೆಂಟ್ ಗೇಮ್. 7, ಜಾಗತಿಕ ಮಟ್ಟದಲ್ಲಿ ವ್ಯವಹಾರ ನಿರ್ವಹಿಸಲು ತರಬೇತುಗೊಳಿಸುವ ಅತ್ಯುತ್ತಮ ವಿಧಾನ ಯಾವುದು? ಉತ್ತರ, ಜಾಗತಿಕ ಮಟ್ಟದಲ್ಲಿ ವ್ಯವಹಾರ ನಿರ್ವಹಿಸಲು ತರಬೇತಿಗೊಳಿಸುವ ಅತ್ಯುತ್ತಮ ವಿಧಾನವೆಂದರೆ ಮ್ಯಾನೇಜ್ಮೆಂಟ್ ಗೇಮ್. ಪ್ರಶ್ನೆ ನಂಬರ್ 8, ಮ್ಯಾನೇಜ್ಮೆಂಟ್ ರೂಪಿಸಿದವರು ಯಾರು? ಉತ್ತರ, ಮ್ಯಾನೇಜ್ಮೆಂಟ್ ರೂಪಿಸಿದವರು ಪೀಟರ್.
8, ಆಫ್ರಿಕಾದಲ್ಲಿ ಕಂಪನಿ ನಡೆಸಲು ಒಪ್ಪದವನಾರು? ಉತ್ತರ, ಆಫ್ರಿಕಾದಲ್ಲಿ ಕಂಪನಿ ನಡೆಸಲು ಒಪ್ಪದವನು ಊಚಿ. ಪ್ರಶ್ನೆ ನಂಬರ್ 10, ಡಚ್ ಮೂಲದಲ್ಲಿ ಹುಟ್ಟಿ ಬೆಳೆದವನಾರು? ಉತ್ತರ, ಡಚ್ ಮೂಲದಲ್ಲಿ ಹುಟ್ಟಿ ಬೆಳೆದವನು ಜೇಫ್. 11, ಮೊದಲ ತಿಂಗಳ ಟೆಂಡರ್ ಯಾರಿಗೆ ದಕ್ಕಲಿಲ್ಲ? ಉತ್ತರ, ಮೊದಲ ತಿಂಗಳ ಟೆಂಡರ್ ಊಚಿ, ಜೇಫ್, ನಿರೂಪಕರಿಗೆ ದಕ್ಕಲಿಲ್ಲ. ಪ್ರಶ್ನೆ ನಂಬರ್ 12, ಆಫ್ರಿಕಾದಲ್ಲಿ ಹೊಸ ಕಂಪನಿ ಹಾಕುವುದಾಗಿ ಹೇಳಿದವನು ಯಾರು? ಉತ್ತರ, ಆಫ್ರಿಕಾದಲ್ಲಿ ಹೊಸ ಕಂಪನಿ ಹಾಕುವುದಾಗಿ ಹೇಳಿದವನು ಜೇಫ್. ಪ್ರಶ್ನೆ ನಂಬರ್ 13, ಒಂದು ಕಾರ್ಖಾನೆ ಮುಚ್ಚಿಬಿಡುವ ವಿಚಾರ ಹೇಳಿದವನು ಯಾರು? ಉತ್ತರ, ಒಂದು ಕಾರ್ಖಾನೆ ಮುಚ್ಚಿಬಿಡುವ ವಿಚಾರ ಹೇಳಿದವನು. ಪ್ರಶ್ನೆ ನಂಬರ್ 14, ಪ್ರತಿ ತಂಡವು ಏನನ್ನ ರೂಪಿಸಿಕೊಂಡಿತ್ತು? ಉತ್ತರ, ಪ್ರತಿ ತಂಡವು ತನ್ನದೇ ಆದ ತಂತ್ರವನ್ನು ರೂಪಿಸಿಕೊಂಡಿತ್ತು. 15, ಊಚೆ ಚೀಫ್ ನಿರೂಪಕರು ಮೂರನೆಯ ದಿನಕ್ಕೆ ಯಾವ ಸ್ಥಾನಕ್ಕೆ ಏರಿದ್ದರು? ಉತ್ತರ, ಊಚೆ ಚೀಫ್ ನಿರೂಪಕರು ಮೂರನೆಯ ದಿನಕ್ಕೆ ಎರಡನೆಯ ಸ್ಥಾನಕ್ಕೆ ಏರಿದ್ದರು ಎಂಬುದು. ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಈ ಒಂದು ನನ್ನ ದೀರ್ಘವಾದ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ವಿಡಿಯೋ ಒಂದು ಲೈಕ್ ಮಾಡಿ. ಇದೇ ರೀತಿಯಲ್ಲಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಅಧ್ಯಾಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.